ಎರಡು ಸಿನಿಮಾ ಮಾಡ್ತೀನಿ ಅಂತ. ಸೊ ಒಂದು cinema we are hoping it will release in December. Having said that, Satyajyothi Sudeep Cheran ಜೊತೆ ಫಸ್ಟು ಕೊಲಾಬ್ರೇಟ್ ಆಗಬೇಕಾಗಿತ್ತು, but it didn't work out. I just wanted to know, a curiosity, one ಟೈಮಲ್ಲಿ you were so inspired by Cheran's movie and you did a remake of one of his movies which was a big hit. Why did it not align to your kind of movies you wanted to do?
No, Cheran ಅವರು ಬಹಳ ದೊಡ್ಡ ನಿರ್ದೇಶಕರು, ಬಹಳ ಹೆಸರಾದ ನಿರ್ದೇಶಕರು. And I really love the way he tells a story. That is why we collaborate. Collaboration ಆಗಿದ್ದೆ because I really admire the way he tells a story. But sometimes, ಈಗ ಫಾರ್ ಎಕ್ಸಾಂಪಲ್, ನಾನು ಅಲ್ಲಿ ಕುತ್ಕೋತಿದ್ದಾಗಲೇ ತುಂಬ ತುಂಬ ಆ್ಯಕ್ಚುಲಿ ನಾನು ರಾತ್ರಿ ಊಟ ಮಾಡೋಕೆ ಮರ್ತೋಗ್ಬಿಟ್ಟಿದ್ದೀನಿ. ನಾನು ತಿನ್ನೋದೇ ಎರಡು ಹೊತ್ತು. ಈಗ ಬೆಳಗ್ಗೆ ಮೊದಲು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು. ನಾನು ಬರ್ತಾನೆ ಹೇಳಿದೆ ನಾನು ಕೊಡಿ ಅಂತ. ಎರಡು ಇಡ್ಲಿ ತಂದಿಟ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಎರಡು ಎರಡು ಬೈಟ್ ತೊಗೋತಿದ್ದಂಗೆ ವಾಪಸ್ ಕಳಿಸ್ದೆ. ಅಂದರೆ ಈಗ ಬೇಡ, ಸೆಟ್ ಆಗ್ತಾ ಇಲ್ಲ ಅಂತ. ಹಾಗೆ ಆ ತಟ್ಟೆ ಅಲ್ಲಿದ್ದಿದ್ದು ಇಡ್ಲಿ ಮಿಸ್ಟೇಕು ಅಲ್ಲ, ಕೊಟ್ಟಿರೋದು ಮಿಸ್ಟೇಕ್ ಅಲ್ಲ, ನಂದು ಮಿಸ್ಟೇಕ್ ಅಲ್ಲ. ಬಟ್ ಆ ಸಂದರ್ಭದಲ್ಲಿ ನನಗೆ ಅದು ಸೆಟ್ ಆಗಿಲ್ಲ. ಹೀಗೇನೆ ಚೇರನ್ ಅವ್ರ ಬಗ್ಗೆ ಮಾತಾಡೋಷ್ಟು, ಅವರದ್ದು ವ್ಯಕ್ತಿತ್ವದ ಬಗ್ಗೆ ಅಥವಾ ಅವರ ಸಿನಿಮಾಗಳ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ. But I still feel at this particular moment ಆ collaboration may be wonderful, but ಹೇಳ್ತಾ ಇರೋ ರೀತಿ ಅಥವಾ ಕತೆ ನಮಗೆ ಈ ಸಂದರ್ಭಕ್ಕೆ ಬೇಡ ಅನ್ನಿಸ್ತು. ಕನ್ನಡ ಚಿತ್ರರಂಗದಲ್ಲಿರುವ ಪರಿಸ್ಥಿತಿ ಇಲ್ಲಿ ತುಂಬ ಅನ್ಸರ್ಟನಿಟಿ ಇರೋವಾಗ ಆ ಥರ cinema right now I don't think we should be doing. Probably once something settle down, like for example Autograph ಅಂತ ಒಂದು ಸಿನಿಮಾ ತಗೊಳ್ಳೋಣ, ಅದ್ಭುತವಾದಂಥ cinema. But can we dare to do it today? If you ask me, can I dare to do it today? I feel little complicated. ಇವಾಗಿರೋ ಪರಿಸ್ಥಿತಿ, ಮೈಂಡ್ ಸೆಟ್, ಜನಗಳ ಮೈಂಡ್ ಓಡ್ತಾ ಇರೋ ವೇಗ, that speed and the rush they have to go and see a cinema commercially, maybe this is not the right time. Maybe a time, good time will come and we'll collaborate again.
Also, like though you don't want to reveal the characters, but somewhere the little glimpse what we saw. One thing is, when you say Dada yaru, Dada yaru, Dada ಅಂದ ತಕ್ಷಣ ನಾವು vishnuvardanಗೆ ಹೋಗ್ತೀವಿ ಒಂದು, but it's slowly shifting to Sudeep. It's gradually shifted to Sudeep. Do you be called Dada?
ನನ್ನ ತಂದೆ ತಾಯಿಯರ ಹೆಸರಿಟ್ಟು ಸುದೀಪ್ ಅನ್ನೋದನ್ನೇ ಬಿಟ್ಬಿಟ್ಟು ಹುಚ್ಚಾಗಿ ಹೋಗ್ಬಿಟ್ಟಿದ್ದೀನಿ. ಅಲ್ಲಿಂದ ಕಿಚ್ಚ ಆಯಿತು. And nothing is mine. All the terms are coming from my surrounding and the people who like me and love me. I will just react to the intention behind the name. So ಅವ್ರು ದಾದಾ ಅಂದಿದ್ದು ಇನ್ನೊಂದು ಇವ್ರು ಕರ್ಕೊಂಡ್ಬಂದಿದ್ದು.
ಬಟ್ ಒಂದಂತೂ ಸತ್ಯ, ನೀವು ನನಗೆ ಪರ್ಸ್ನಲ್ ಆಗಿ ಕೇಳಬೇಕಂದ್ರೆ ನಮಗೆ ದಾದಾ ಯಾವಾಗಲೂ ವಿಷ್ಣು ಸರ್. ನಾವು ಪೊಸಿಷನಿಗೆ ಹೋಗೋಕ್ಕೂ ಆಗಲ್ಲ, ಹೋಗೋಕ್ಕೆ ಆಸೆನೂ ಪಡಲ್ಲ. ಇಲ್ಲಿ ಕೆಲವ್ರು ಕರೀತಾರೆ, ಇವ್ರು ಕರೀತಾರೆ, ಅದು ಹಾಕೊಂಡಿದ್ದಾರೆ, ಆಮೇಲೆ ಕರೆದು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅವರು. So it is got nothing to do with it. And but somewhere, don't you think, ಮನೆಯಲ್ಲಿ ತಂದೆ ಅನ್ನೋರು ತುಂಬ ದೊಡ್ಡ ಅಚೀವ್ ಮಾಡಿ ಕೂತಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಮನೆಗೆ ಬಂದಾಗ ನೀವು ನಿಮ್ಮ ತಂದೆ ಥರನೇ ಹೆಸರು ಮಾಡ್ತಾ ಇದ್ದಾರೆ ಬಿಟ್ರೆ ಅದು ಖುಷಿ ಆಗಲ್ವ? ಹಾಗೆ ಯಾರೋ ಒಬ್ಬರು ಬಂದ್ಬಿಟ್ಟು ಇಲ್ಲಿ ನಮಗೂ ಒಂದು ಸ್ವಲ್ಪ ಕನ್ನಡಕ ತಗೊಳಪ್ಪ, ಓಕೆ, ನಮಗೂ ಅಲ್ಲ ಅವ್ರ ಆಶೀರ್ವಾದದಲ್ಲಿ ಇಟ್ಟಿದ್ದೀರ ಅಂತ ಬರುತ್ತೆ ಅಷ್ಟೇ, ಅಲ್ಲಿ ಮುಗಿದೋಗುತ್ತೆ. ಅಪ್ಪ ಅಪ್ಪನೇ, ಮಗ ಮಗನೇ.
ನನಗೆ ತ್ರೀ ಕ್ವೆಶನ್ಸ್ ಇದೆ. I just ask, don't mind, okay? I got.